ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಐದು ಗ್ಯಾರಂಟಿಗಳು ಈಗಾಗಲೇ ನುಡಿದಂತೆ ನಡೆದ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಜನರ ಪಾಲಿಗೆ ಕೊಟ್ಟಿದ್ದೀವಿ. ಒಂದನೇದು. ಇನ್ನು ಮುಂದೆ ನಮ್ಮ ಭಾರತೀಯ ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಪಕ್ಷ, ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇಪ್ಪತ್ತೈದು ಘೋಷಣೆಗಳನ್ನು ಈಗಾಗಲೇ ಮಾಡಿದ್ರು. ಅದರೊಳಗೆ ಅತಿ ಮುಖ್ಯವಾಗಿ ಅತಿ ಮುಖ್ಯವಾಗಿ ವರ್ಷಕ್ಕೆ ಬಡ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಕೊಡೋದು ಒಂದನೇ ಗ್ಯಾರಂಟಿ. ಎರಡನೇ ಗ್ಯಾರಂಟಿ ರೈತರ ಬಗ್ಗೆ. ರೈತರ ಹೋರಾಟ ನೀವು ನೋಡೇ ನೋಡಿದ್ದೀರಾ, ಟಿ ವಿಗಳಲ್ಲಿ ನೋಡಿದ್ದೀರಾ, ಎಷ್ಟು ಹೆಣ ಬಿದ್ದು, ಎಷ್ಟು ಅವ್ರನ್ನ ಡೆಲ್ಲಿ ಒಳಗೆ ಬರ್ಲಿಕ್ಕೆ ಬಿಡಲಿಲ್ಲ. ಸ್ವಾಮಿನಾಥನ್ ಅವರ ವರದಿಯನ್ನ ಜಾರಿಗೆಗೊಳಿಸಿ ಎಂ ಎಸ್ ಪಿಯನ್ನು ಜಾರಿಗೊಳಿಸೋದು ಕಾಂಗ್ರೆಸ್ ಪಕ್ಷದ ಮುಖ್ಯ ಉದ್ದೇಶ. ಜೊತೆಗೆ ನಾವು ಎರಡು ಲಕ್ಷ ಉದ್ಯೋಗ ಕೊಡ್ತಾ ಇಲ್ಲ, ವರ್ಷಕ್ಕೆ ಮೂವತ್ತು ಲಕ್ಷ ಉದ್ಯೋಗ ಯುವಕರು ಕೊಡ್ತಾ ಇದ್ದೀವಿ. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಯುವಕರಿಗೋಸ್ಕರ ಒಂದು ಲಕ್ಷ ರೂಪಾಯಿಗಳನ್ನು ಇಟ್ಟು ಅಪ್ರೆಂಟಿಸ್ ಟ್ರೈನಿಂಗ್ ಕೊಟ್ಟು ಅದೇ ಕಾರ್ಖಾನೆಯಲ್ಲಿ ಅವ್ರಿಗೆ ಕೆಲಸ ಕೊಡಿಸುವಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದಕ್ಕೆ ಒಂದು ಲಕ್ಷ ರೂಪಾಯಿ ಅದನ್ನು ಟ್ರೈನಿಂಗ್ ತರಬೇತಿಯನ್ನು ಕೊಡುವಂಥ ಉದ್ದೇಶಗಳು. ಇನ್ನೂ ಅನೇಕ ಇಪ್ಪತ್ತೈದು ಗ್ಯಾರಂಟಿ, ಇವತ್ತು ಇಪ್ಪತ್ತೈದು ಗ್ಯಾರಂಟಿ ಹೇಳೋಕೆ ಒಂದು ಗಂಟೆ ಬೇಕು ನಿಮಗೆ. ಅದರಿಂದ ಅನೇಕ ಗ್ಯಾರಂಟಿಗಳನ್ನು ಈ ನಾ ಈ ದೇಶದ ಜನತೆಗೆ ಕೊಟ್ಟಿದ್ದಾರೆ. ಅದು ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ನಿನ್ನೆ ಅವರು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇವೆಲ್ಲ ನಮ್ಮ ಮುಂದೆ ಇಟ್ಕೊಂಡು ಜನರಿಗೆ ಬೇಕಾಗಿರೋದೊಂದು ಗೊತ್ತಾ, ನಾವು ಬಳಿ ಬಿಳಿ ಬಟ್ಟೆ ಹಾಕೊಂಬತ್ತೀವಿ ಅಂತ ಯಾರು ನಮ್ಮನ್ನು ಗೌರವಿಸೋಲ್ಲ ಇವರೇ. ಇವತ್ತು ಜನಸಾಮಾನ್ಯರಿಗೆ, ಬಡವರಿಗೆ ಬೇಕಾಗಿರೋದು ಅವರ ದಿನನಿತ್ಯದ ಖರ್ಚುಗಳು, ದಿನನಿತ್ಯದ ಮನೆಯ ಬಳಕೆಗಳು, ಆಹಾರ ಪದ್ಧತಿ. ಇವತ್ತು ಆ ಬೆಲೆ ಏರಿಕೆಯನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿರೋದು ಯಾರಾದರೂ ಧೈರ್ಯವಾಗಿ ಹೇಳಿರೋದು ಶ್ರೀ ರಾಹುಲ್ ಗಾಂಧಿ ಅವರು. ಇದು ಕಾಂಗ್ರೆಸ್ಸಿನ ಗ್ಯಾರಂಟಿಗಳು, ನಾವು ಕೊಟ್ಟೇ ಕೊಡ್ತೀವಿ ಅಂತ ಈ ದೇಶದ ಜನಕ್ಕೆ ಗೊತ್ತು. ಈ ದೇಶದಲ್ಲಿ ಅವರು ಭಾರತೀಯ ಜನತಾ ಪಕ್ಷ ಇನ್ನೂರು ಸೀಟ್ ಮೇಲೆ ಬರೋದಿಲ್ಲ. ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರದ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಬಂದೇ ಬರುತ್ತೆ. ಇದು ಜನರಿಗೆ ವಿಶ್ವಾಸ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತು ಸೀಟ್ ಗ್ಯಾರಂಟಿ ಬರ್ತವೆ ಅಂತ ನಾವು ಎದೆ ತಟ್ಟಿ ಹೇಳ್ತೀವಿ. ನಮ್ಮ ಕಾರ್ಯಕ್ರಮಗಳು ಆಗಿದೆ. ನಿಮ್ಮ ಯಾವುದೇ ಸಮೀಕ್ಷೆ ಇಟ್ಕೊಳ್ಳಿ, ನಿಮ್ಮ ಸಮೀಕ್ಷೆಯನ್ನೇ ಇಟ್ಕೊಳ್ಳಿ, ನೀವು ಮಾಧ್ಯಮ ಮಾಧ್ಯಮದವ್ರು ಮಾಡ್ತಿರೋ ಸಮೀಕ್ಷೆಗಳನ್ನ ನಾವು ಅಲ್ಲಿಗಲ್ಲೇ ಅಲ್ಲ. ನೀವು ಮೋದಿ ಪರವಾಗಿ ಮಾಡ್ತಾ ಇದ್ದೀರೋ, ಕುಮಾರಸ್ವಾಮಿ ಪರವಾಗಿ ಮಾಡ್ತಿದ್ದೀರೋ, ನಮ್ಮ ಪರ ಮಾಡ್ತಿದ್ದೀರೋ ನಮಗೆ ಗೊತ್ತಿಲ್ಲ. ಆದರೂ ಹದಿನೇಳರಿಂದ ಇಪ್ಪತ್ತು ಸೀಟು ಕಾಂಗ್ರೆಸ್ ಗ್ಯಾರಂಟಿ ಈ ಕ್ಷೇ ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದು ತೋರಿಸ್ತೀವಿ ಅನ್ನೋದು ನಾನು ಹೇಳ್ತೀನಿ. ಹದಿನೇಳರಿಂದ ಇಪ್ಪತ್ತು ಸೀಟು ನಾವು ಗ್ಯಾರಂಟಿ ಬರ್ತೀವಿ. ನನ್ನ ಹೆಸರು ಸೈಯದ್ ಕಲೀಮುಲ್ಲಾ ಅಂತ, K P C C member.
ಮಾನ್ಯ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಅರ್ಥ ಮಾಡ್ಕೊಬೇಕು. ಅವರು ಒಬ್ಬರು ರಾಜ್ಯದಲ್ಲಿ ಎರಡು ಸಲ ಮುಖ್ಯಮಂತ್ರಿ ಆಗಿದ್ರು. ನೀವು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನೀವು ಮಾಡಿದ್ದೀರಾ. ನೀವು ಏನು ಶಂಕುಸ್ಥಾಪನೆಗಳು ಮಾಡಿದ್ದೀರಾ, ಅದೇ ರೀತಿ ಎನ್ ಶ್ರೀನಿವಾಸ್ ಅವರ ಕ್ಷೇತ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅನೇಕ ಸಚಿವರು, ಶಾಸಕರು ಬಂದು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಜನಗಳ ಮುಂದೆ ನೇರವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಿ ಎಂಟುನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೀನಿ, ಯು ಜಿ ಡಿ ಬಿಡುಗಡೆ ಮಾಡಿದ್ದೀನಿ. ನಿಮಗೆ ನೋಡ್ಬೋದು, ಯಾಕಂದರೆ ನಾನು ಇಲ್ಲಿ ಹೇಳೋದಲ್ಲ, ಡಿ ಪಿ ಆರ್ ಆಗಿದೆ, ನಮ್ಮ ಬಜೆಟಲ್ಲಿ ಹಣಕಾಸು ಇದೆ. ನೆಲಮಂಗಲ ಆಸ್ಪತ್ರೆಯಲ್ಲಿ ನೂರು ಬೆಡ್ಗಳನ್ನು ಉನ್ನತೀಕರಣ ಮಾಡಿ ಅದನ್ನು ಹೈಟೆಕ್ ಆಸ್ಪತ್ರೆ ಮಾಡೋದಕ್ಕೆ ಮಾನ್ಯ ಶಾಸಕರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ವಿಧಾನಸಭೆಯಲ್ಲಿ ಅದನ್ನು ಅಂಗೀಕಾರ ಆಗಿದೆ. ಈ ಅದನ್ನು ನಾವು ಇಲ್ಲಿ ಸುಳ್ಳು ಏನೇನೋ ಹೇಳ್ಬೋದು. ನೀವು ವಿಧಾನಸಭೆ ಅಧಿವೇಶನದ ಬುಕ್ಕನ್ನು ತೆಗೀರಿ, ಆ ಅಧಿವೇಶನದಲ್ಲಿ ಆ ಬಜೆಟಲ್ಲಿ ಸೇರಿದೆಯಲ್ಲ ಅಂತ ನಮ್ಗೆ ಹೇಳಿ. ಮಾನ್ಯ ಕುಮಾರಸ್ವಾಮಿ ಅವರೇ, ನಿಮ್ಮ ಬಗ್ಗೆ ನಾವು ನೂರು ಆರೋಪ ಮಾಡ್ಬೋದು. ಇವತ್ತು ಚುನಾವಣೆ ನಿಮ್ಮ ಮೇಲೆ ಆರೋಪ ಮಾಡೋದಕ್ಕಿಂತ ನೀವು ಬಿ ಜೆ ಪಿಯವ್ರ ಜೊತೆ ಸೇರಿ ಸುಳ್ಳು ಹೇಳಕ್ ಹೊರಟಿದ್ದೀರಲ್ಲ, ನಮ್ಮ ಶಾಸಕರು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಅವರು ಅಪ್ಪಟ ಪ್ರಾಮಾಣಿಕ, ಅತ್ಯಂತ ಸರಳ, ಸಜ್ಜನಿಕೆ, ಅಭಿವೃದ್ಧಿಯ ಅಧಿಕಾರ. ಐದು ವರ್ಷದಲ್ಲಿ, ನಮ್ಮ ಐದು ವರ್ಷದ ಅವಧಿಯಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಕೋಟಿಗಳನ್ನು ತಂದು ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಿ ತೋರಿಸ್ತೀವಿ. ನೀವು ನಾಚಿಕೆ ಪಡಬೇಕಾಗ್ತದೆ.